Gadag ನಗರದ ಭಾರತೀಯ ಜೀವ ವಿಮಾ ನಿಗಮ ಗದಗ 1ನೇ ಶಾಖೆಯಲ್ಲಿ ನಡೆದ ಎಲ್ಐಸಿ 69ನೇ ವರ್ಷಾಚರಣೆ ಅಂಗವಾಗಿ ನಡೆದ ವಿಮಾ ಸಪ್ತಾಹ ಸಮಾರೋಪ ಸಮಾರಂಭದ ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು.
ಯೋಗಕ್ಷೇಮಂ ವಹಾಮ್ಯಹಂ ಅಂದ್ರೆ ಅದನ್ನ ನಾವು ಭಗವದ್ಗೀತೆಯಿಂದ ತೆಗೆದುಕೊಂಡಂಥದ್ದು. ಯೋಗಕ್ಷೇಮಂ ವಹಾಮ್ಯಹಂ ಅಂದ್ರೆ.
ಈ ವೇಳೆ ಮುಖ್ಯ ಪ್ರಬಂಧಕರಾದ ಎಚ್.ಎಂ. ಭಜಂತ್ರಿ ಅವರು ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿ, ಕೇಂದ್ರ ಸರ್ಕಾರ ಎಲ್ಐಸಿ ವೈಯಕ್ತಿಕ ಜೀವ ವಿಮಾ ಹಾಗೂ ವೈಯಕ್ತಿಕ ಆರೋಗ್ಯ ವಿಮಾ ಯೋಜನೆಗಳಿಗೆ ಜಾರಿಗೆ ತಂದಿದೆ. 18%ರಷ್ಟು ಜಿಎಸ್ಟಿ ತೆರಿಗೆಯಿಂದ ಮುಕ್ತ ಮಾಡಿದೆ ಎಂದು ತಿಳಿಸಿದರು. ಬಳಿಕ ಮುಖ್ಯ ಅತಿಥಿಗಳಾಗಿ ಗದಗ ಜಿಲ್ಲಾ ಶಿಕ್ಷಣ ತರಬೇತಿ ಸಂಸ್ಥೆಯ ಪ್ರಾಚಾರ್ಯರಾದ ಶ್ರೀಮತಿ ಮಂಜುಳಾ ವಿ ತಪಾಸ್ಕರ್ ಆಗಮಿಸಿ ಎಲ್ಐಸಿ ವಿಮಾ ಸಂಸ್ಥೆಯ ಕಾರ್ಯವೈಖರಿಗಳನ್ನು ಶ್ಲಾಘಿಸಿದರು.
ನೀವು ದರ್ಶನ ಮಾಡ್ತೀರಿ. ಆನರಿಂಗ್ ಪಡಿಬೇಕಂದ್ರೆ 15 ಪಾಲಿಸಿ, ಆಮ್ಯಾಗಿಂದ ವಿತ್ ಸ್ಪೌಸ್ ಅಂದ್ರೆ 30 ಪಾಲಿಸಿ, ವಿತ್ ಸ್ಪೌಸ್ 30 ಪಾಲಿಸಿ. ಫಸ್ಟ್ ಹಂತ ಕ್ವಾಲಿಫೈ ಆಗ್ಬೇಕಂದ್ರೆ 10 ಲಕ್ಷ, ಆನರಿಂಗಿಗೆ 20 ಲಕ್ಷ, ವಿತ್ ಸ್ಪೌಸ್ 30 ಲಕ್ಷ. ಅಂದ್ರೆ ಇಷ್ಟು ಜನರಲ್ ಮ್ಯಾನೇಜರ್ ಕೇವಲ ಕೆಲವು ವ್ಯಕ್ತಿಗಳಷ್ಟೇ ನೋಡಿದ್ದಾರೆ.
ದಿನಗಳಿಂದ ಶಾಖೆಯಲ್ಲಿ ಗುರು ದಿವಸ್ ಮತ್ತು ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಮತ್ತು ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿಗಳಿಗೆ ಎಸ್ಎ ಕಾಂಪಿಟೇಷನ್, ಚಿತ್ರಕಲೆ, ರಂಗೋಲಿ, ಭಾಷಣ ಸ್ಪರ್ಧೆ, ಸಂಗೀತ ಸ್ಪರ್ಧೆಗಳನ್ನು ಅಳವಡಿಸಲಾಗಿತ್ತು. ಅದೇ ರೀತಿ ಭಾರತೀಯ ಜೀವ ವಿಮಾ ನಿಗಮ ಜನವರಿ ತಿಂಗಳಲ್ಲಿ ಪ್ರತಿನಿಧಿ ಮಿತ್ರರಿಗೆ ಮ್ಯಾಡ್ ಮಿಲಿಯನ್ ಡೇ ದಿನ ಎಂಬ ಸ್ಪರ್ಧೆ ಏರ್ಪಡಿಸಿ ಅದರಲ್ಲಿ ಭಾಗವಹಿಸಿದ ಪ್ರತಿನಿಧಿ ಮಿತ್ರರಿಗೆ ಮ್ಯಾಡ್ ಮಿಲಿಯನ್ ಡೇ ಅಭಿನಂದನಾ ಪ್ರಮಾಣ ಪತ್ರವನ್ನ ಉಪ ಶಾಖಾಧಿಕಾರಿ ವಿಕ್ರಮ್ ಶೀಲವಂತರ ವಿಜೇತರಿಗೆ ಬಹುಮಾನವನ್ನ ವಿತರಿಸಿದರು.
BU Mundalamani, Chingappa B ಹಳ್ಳಿಯವರು.
ಈ ಸಂದರ್ಭದಲ್ಲಿ ವಿಮಾ ಸಿಬ್ಬಂದಿಗಳಾದ ಜಿಎಚ್ ತಳವಾರ, ಭಾರತಿ ದೇಶಪಾಂಡೆ, ಸುಪ್ರೀತಾ, ಪ್ರತಿನಿಧಿಗಳಾದ BR Kulkarni, Somu Lamani, Veerayya M Hiremath, DC Javali, Yallappa H Babari, Bharamappa Sali, Eshappa Nalku Kuruvi, Shivananda Baligar, Ramesh Kalala, Raju Ganagera, Jagadish Gowdru, KP Alavundi, Prashanta Hatti, Manjula Itagi, Rajeshwari Kalala, Jyothi Hangal ಹಾಗೂ ಸಿಬ್ಬಂದಿ ವರ್ಗದವರು ಮತ್ತು ಪ್ರತಿನಿಧಿಗಳು ಪಾಲ್ಗೊಂಡಿದ್ದರು. Yallappa H Babari, 9 Live News, Gadag.